ಅಮ್ಮ, ನನ್ನ ಬ್ಯಾಗ್ ಕೆಳಗ್ ಬಿಟ್ಬಿಡ್ತೀನಿ.
ನೀರು ಇಲ್ಲಿಂದ ತೊಗೊಂಡು ಹೋಗ್ತೀರಾ ಕುಡಿಯೋದಕ್ಕೆ?
ಹೌದು, ಇದು ಕುಡಿಯೋದು ನೀರು. ಪ್ಲಸ್ ಈ ನೀರೆಲ್ಲ ಕುಡಿದ್ರೆ ಸ್ಕಿನ್ ಬಂದು ಒಳ್ಳೆ ಜಾಯಿಂಟ್ ಪೇನ್ಸ್ ಬರಲ್ಲ, ಸ್ಕಿನ್ ಗ್ಲೋ ಬರುತ್ತೆ.
ಹಾಂ ಹಾಂ ಹಾಂ
ಸೊ ನಾನು ಕುಡಿಯೋಕ್ಕೆ ಮತ್ತು ಫೇಸ್ ವಾಶ್ ಮಾಡೋಕ್ಕೆ ಈ ನೀರು ಯೂಸ್ ಮಾಡ್ತೀನಿ.
ಹಾಂ. ಭಗೀರಥ ಇದೇ ಬೆಟ್ಟದ ಮೇಲೆ ಗಂಗಾಮಾತೆನ ಭೂಮಿಗೆ ತರ್ತೀನಿ ಅಂತ ತಪಸ್ ಮಾಡಿದ್ದು. ಇದೇ ಜಾಗದಲ್ಲಿ ಸ್ನೇಹಿತರೆ, ವರ್ಷದ 365 ದಿನ ಬಸವನ ಬಾಯಿಂದ ಗಂಗಾಜಲ ನಿರಂತರವಾಗಿ ಬರೋದು. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವಾಗ ಟೈಮ್ ಬಂದು 4:13. ರಾತ್ರಿ ಬಂದಿದ್ದು ಮನೆಗೆ 11 ಗಂಟೆ, ಮಲಗಿದ್ದು 12 ಗಂಟೆ, ಎದ್ದಿದ್ದು 3 ಗಂಟೆ, ಹೊರಟಿದ್ದು 4 ಗಂಟೆಗೆ. ನಾವು ಹೋಗ್ತಿರೋ ಜಾಗದ ಹೆಸರು ಬಂದು antaragange. antaragange ಮತ್ತು ಇನ್ನೊಂದು ಜಾಗ ಇದೆ, ಕೈವಾರ ತಾತಯ್ಯ ಕೇವ್ಸ್ ಅಂತ. ಎರಡನ್ನೂ ಕವರ್ ಮಾಡ್ತೀವಿ ಇವತ್ತು. ಇವತ್ತು ಡೇಟ್ ಬಂದು December 8, Sunday. ನೋಡಿದ್ರಲ್ಲಪ್ಪ, ಇದೇ ನಮ್ಮದು ಸಂಡೇ ರುಟೀನ್. ಶನಿವಾರ ಕೆಲಸದಿಂದ ಬಂದು ಲೇಟಾಗುತ್ತೆ ಬರೋಷ್ಟೊತ್ತಿಗೆ, ಭಾನುವಾರ ಎಷ್ಟು ಬೆಳಗ್ಗೆ ಎದ್ದು ಹೋಗ್ತೀವಿ. ಇದು ಎವ್ರಿ ವೀಕ್ ರಿಪೀಟ್ ಆಗುತ್ತೆ. ನೆಕ್ಸ್ಟ್ ವೀಕು ಹೆಂಗೆ ಇರುತ್ತೆ, ಲಾಸ್ಟ್ ವೀಕು ಕೂಡ ಹೆಂಗೆ ಇತ್ತು. ಇವಾಗ ಹೋಗಿ ಎಲ್ಲಾದರೂ ಮಿಡಲಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಅಲ್ಲಿಂದ ಸೀದಾ ಫಸ್ಟು ಇದಕ್ಕೆ ಹೋಗೋಣ, ನಾವು ಅಂತರ್ಗಂಗೆಗೆ ಹೋಗೋಣ. antaragange ಹೋಗಿ ಅಲ್ಲಿಂದ ಕೈವಾರ ತಾತಯ್ಯಗೆ ಹೋಗೋಣ. ಅಲ್ಲಿಂದ ನೆಕ್ಸ್ಟು ನೋಡೋಣ ಎಲ್ಲಿಗಾಗುತ್ತೆ ಅಂತ. ಒಂದು 3-4 ಪ್ಲೇಸ್ ಮಾರ್ಕ್ ಮಾಡಿ ಇಟ್ಟಿದ್ದೀನಿ, ನೋಡೋಣ ಯಾವ್ದಾಗುತ್ತೆ. ಫಸ್ಟು ಇವಾಗ ನಾವು ಅಂತರ್ಗಂಗೆಗೆ ಹೋಗೋಣ. ಸ್ನೇಹಿತರೆ, ಬಂದಿದ್ದೀವಿ ಅಂತರ್ಗಂಗೆಗೆ. ಇದೇನು ನೋಡ್ತಿದ್ರಾ, ಇದು ಬಂದು antaragange ಪಾರ್ಕಿಂಗು. ಬೈಕ್ನ ಎಲ್ಲ ನಿಲ್ಸಿದ್ದೀವಿ. ಇವಾಗ ಹೋಗೋಣ ಮೇಲಕ್ಕೆ. ಈಗ ಕಾಣಿಸ್ತಿದೆಯಲ್ಲ ಅದೇ ಆರ್ಚು. ಇಲ್ಲಿಂದ ಸ್ಟಾರ್ಟಿಂಗ್ ಪಾಯಿಂಟು. ಅಂತರ್ಗಂಗೆಯಲ್ಲಿ ಒಂದು ಅದ್ಭುತವಾದ History ಇದೆ, ಹೋಗ್ತಾ ಹೋಗ್ತಾ ನಿಮಗೆ ಹೇಳ್ತೀನಿ. ಗಂಗೆ ಭೂಮಿಗೆ ಬರೋದಕ್ಕೆ ಕಾರಣನೇ ಈ antaragange. ಹೇಳ್ತೀನಿ ನಿಮಗೆ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ. ಗಂಗೆ ಹೆಂಗೆ ಭೂಮಿಗೆ ಬಂದು, ಈ ಬೆಟ್ಟದ ವಿಶೇಷತೆ ಏನು, ಏನಕ್ಕೆ 365 ದಿನ ನೀರು ಹರಿತಿರುತ್ತೆ, ನಂದಿ ವಿಗ್ರಹದಲ್ಲಿ ಏನಕ್ಕೆ 365 ದಿನ ನೀರು ಬರ್ತಿರುತ್ತೆ, ಆ ನೀರು ಕುಡಿದ್ರೆ ಏನಾಗುತ್ತೆ, ಆ ನೀರಲ್ಲಿ ಸ್ನಾನ ಮಾಡಿದ್ರೆ ಏನಾಗುತ್ತೆ, ಎಲ್ಲ ಹೇಳ್ತೀನಿ ಹೋಗ್ತಾ ಹೋಗ್ತಾ. ಬನ್ನಿ ಹೋಗೋಣ. ಹಾಂ,
ಸೊ ಕರಾಟೆ ಮಾಡ್ತಾನೆ, ಪ್ಲಸ್ ಡ್ಯಾನ್ಸ್.
ಓಕೆ.
ಇದು 20 ಇಯರ್ಸ್ ಬ್ಯಾಕ್ ನಾನು ಡ್ಯಾನ್ಸ್ ಮಾಡಿರೋದು.
ಪ್ಯಾಕ್ಸ್ ತೋರಿಸಿ, ಪ್ಯಾಕ್ಸ್ ತೋರಿಸಿ ಮಗಂದು. ವಾಹ್, ಎಷ್ಟು ಏಜು ಮಗನಿಗೆ?
ಇವಾಗ 10.
10 ಇಯರ್ಸ್ಗೆ ಪ್ಯಾಕ್ ಮಾಡಿದಾನ. ಸೂಪರ್. ನೀರು ಇಲ್ಲಿಂದ ತೊಗೊಂಡು ಹೋಗ್ತೀರಾ ಕುಡಿಯೋದಕ್ಕೆ?
ಹೌದು, ಇದು ಕುಡಿಯೋದು ನೀರು. ಪ್ಲಸ್ ಈ ನೀರೆಲ್ಲ ಕುಡಿದ್ರೆ ಸ್ಕಿನ್ ಬಂದು ಒಳ್ಳೆ ಜಾಯಿಂಟ್ ಪೇನ್ಸ್ ಬರಲ್ಲ, ಸ್ಕಿನ್ ಗ್ಲೋ ಬರುತ್ತೆ.
ಹಾಂ ಹಾಂ ಹಾಂ
ಸೊ ನಾನು ಕುಡಿಯೋಕ್ಕೆ ಮತ್ತು ಫೇಸ್ ವಾಶ್ ಮಾಡೋಕ್ಕೆ ಈ ನೀರು ಯೂಸ್ ಮಾಡ್ತೀನಿ.
ಹಾಂ.
ಸೊ ಅವಾಗ ಏನಾಗುತ್ತೆ, ಫೇಸ್ ಗ್ಲೋ ಇರುತ್ತೆ, ಶೈನಿಂಗ್ ಇರುತ್ತೆ.
ಮನೇಲೆಲ್ಲ ಇದೇ ಕುಡಿತೀರಾ?
ಇಲ್ಲ, ವೀಕ್ಲಿ 2 days 3 days.
ಮನೇಲೆಲ್ಲ ಇದೇ ಕುಡಿತಾರಾ?
ಹಾಂ, ಇದೆ ಕುಡಿಯೋದು ಒಳ್ಳೆ ಬೆನಿಫಿಟ್ ಇದೆ.
ಹಾಂ ನೋಡಿ, ಇವಾಗ ಬಂದ್ವಿ. ಇದೆ ನೋಡಿ ದಕ್ಷಿಣ ಕಾಶಿ antaragange.
ಸ್ನೇಹಿತರೆ, ನಾನಿವಾಗ ನಂದಿ ವಿಗ್ರಹದ ಮುಂದೆ ಇದ್ದೀನಿ ನೋಡಿ. ಇದೇ ನಂದಿ ವಿಗ್ರಹ. ಇಲ್ಲೇ ವರ್ಷದ 365 ದಿನ ನೀರು ಬರೋದು. ಆ್ಯಕ್ಚುಲಿ ಈ ನೀರು ಬಂದು ಕಾಶಿಯಿಂದ ಹರಿದು ಬರುತ್ತೆ ಅಂತ ಹೇಳ್ತಾರೆ.
ಅಲ್ಲಿ ನೋಡಿ, ನನ್ನ ಗಂಡ ಏನು ಮಾಡ್ತಿದ್ದಾರೆ ಅಂತಂದರೆ ಕೋತಿಗೆ ಚಾಲೆಂಜ್ ಹಾಕ್ತಿದ್ದಾರೆ.
ಜಿಪ್ಪಿಲ್ಲಿ ಹಿಂಗೆ ಇಟ್ಕೊಂಡಿದ್ದೀನಿ, ಹಿಂಗೆ ಬರಲ್ಲ ಇದು. ಹ್ಞೂ ಹಿಡಿ. ಹ್ಞೂ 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 ಬರಲ್ಲ ಬರಲ್ಲ, ಏನು ಇಲ್ಲ ಅಲ್ಲಿ.
ಹೆಂಗ್ ತಗೊಂತೀಯ ತಗೋ ಅಂತ ಚಾಲೆಂಜ್ ಹಾಕ್ತಿದ್ದಾರೆ ಕೋತಿಗೆ.
ಹ್ಞೂ ಹ್ಞೂ ಏನಿಲ್ಲ. ಕೋತಿ ಬಂದು ತೀಟ ಮಾಡ್ತಿದೆ, ಏನಿಲ್ಲ ಅಂತ ಹೇಳಿದ್ರೆ ಕೇಳ್ತಿಲ್ಲ. ಜಿಪ್ಪು ತೆಗಿಯೋಷ್ಟು ಬುದ್ಧಿವಂತಿಕೆ ಕೋತಿ ಬಂದಿದೆ.
ಅಮ್ಮ, ನಾನು ಬ್ಯಾಗ್ ಕೆಳಗೆ ಬಿಟ್ಬಿಡ್ತೀನಿ ಇವಾಗ, ನಿಜವಾಗ್ಲೂ ಕೆಳಗೆ ಬಿಡ್ತೀನಿ ಬ್ಯಾಗ್, ನಿಜವಾಗ್ಲೂ ಕೆಳಗೆ ಬಿಡ್ತೀನಿ.
Attack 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 attack. ಹೆಂಗ್ ನಿಂತವ್ ನೋಡಿ ಇಲ್ಲಿ. ಭಗೀರಥ ಇದೇ ಬೆಟ್ಟದ ಮೇಲೆ ಗಂಗಾಮಾತೆನ ಭೂಮಿಗೆ ತರ್ತೀನಿ ಅಂತ ತಪಸ್ ಮಾಡಿದ್ದು. ಇದೇ ಜಾಗದಲ್ಲಿ ಸ್ನೇಹಿತರೆ ವರ್ಷದ 365 ದಿನ ಬಸವನ ಬಾಯಿಂದ ಗಂಗಾಜಲ ನಿರಂತರವಾಗಿ ಬರೋದು. ಈ ಗಂಗಾಜಲ ಕಾಶಿಯಿಂದ ಬರುತ್ತೆ ಅಂತ ಇಲ್ಲಿನ ಜನಗಳು ನಂಬ್ತಾರೆ. ಈ ಗಂಗಾಜಲದಲ್ಲಿ ನೀವೇನಾದ್ರೂ ಸ್ನಾನ ಮಾಡಿದ್ರೆ ನಿಮ್ಮ ಎಲ್ಲಾ ಚರ್ಮ ರೋಗಕ್ಕೂ ಮುಕ್ತಿ ಸಿಗುತ್ತೆ. ಭಗೀರಥ ಇದೇ ಜಾಗದಲ್ಲಿ ಕೂತು ಗಂಗಾಮಾತೆಯನ್ನು ಭೂಮಿಗೆ ಕರೆಸುವುದಾಗಿ ತಪಸ್ ಮಾಡ್ತಾನೆ. ಆ ತಪಸ್ಸಿಗೆ ಮೆಚ್ಚಿದ ಗಂಗಾಮಾತೆ ಒಂದು ಷರತ್ತಿನ ಮೇಲೆ ಭೂಮಿಗೆ ಬರಲು ಸಿದ್ಧಳಾಗುತ್ತಾಳೆ. ತನ್ನ ಪತಿಯಾದ ಶಿವ ತನ್ನನ್ನು ಶಿರದ ಮೇಲೆ ಹೊತ್ತರೆ ತಾನು ಭೂಮಿಗೆ ಬರುವುದಾಗಿ ಹೇಳುತ್ತಾಳೆ. ಆ ಮಾತಿಗೆ ಒಪ್ಪಿದ ಶಿವ ಗಂಗಾಮಾತೆಯನ್ನು ತನ್ನ ಶಿರದ ಮೇಲೆ ಇರಿಸಿಕೊಳ್ಳುತ್ತಾನೆ. ಈ ಜಾಗವನ್ನು ದಕ್ಷಿಣ ಕಾಶಿ ಎಂದೇ ಕರೆಯುತ್ತಾರೆ. ಕಾರಣ ಶ್ರೀ ಕಾಶಿ ವಿಶ್ವನಾಥ ಇಲ್ಲಿ ನೆಲೆಸಿದ್ದಾನೆ. ನೀವೇನಾದ್ರೂ ಕಾಶಿಗೆ ಹೋಗೋದಕ್ಕಾಗಿಲ್ಲ ಅಂದ್ರೆ ಈ ಅಂತರ್ಗಂಗೆಗೆ ಹೋಗಿ ಬನ್ನಿ ಒಂದ್ಸಾರಿ. ಆ ಕಾಶಿಯ ಪಾವಿತ್ರತೆ ಮುಕ್ತಿ ಇದೇ ಜಾಗದಲ್ಲಿ ದೊರಕುತ್ತೆ ನಮ್ಗೆ. ಈ ಗಂಗೆ ಬಂದು ಕಾಶಿಯಿಂದ ಬರುತ್ತೆ ಅಂತ ನಂಬಿದ್ದಾರೆ. ಕಾಶಿಯಿಂದ ಬರಬೇಕಾದ್ರೆ ಕೆಲವೊಂದು ಗಿಡಮೂಲಿಕೆಗಳನ್ನ ಒತ್ತು ತರುತ್ತೆ. ಅದರಿಂದ ಆ ನೀರಲ್ಲಿ ನಾವೇನಾದರೂ ಸ್ನಾನ ಮಾಡಿದ್ರೆ, ಇಲ್ಲ ಆ ನೀರನ್ನ ನಾವು ಕುಡಿದ್ರೆ ನಮ್ಮ ದೇಹಕ್ಕೆ ತುಂಬ ಒಳ್ಳೇದು ಅಂತ ನಂಬಿದ್ದಾರೆ. ಮತ್ತು ಇಲ್ಲೊಬ್ರು ಸಿಕ್ಕಿದ್ರು ನಮಗೆ, ಅವರು ಹುಟ್ಟಿದಾಗಿಂದ ಇದೇ ನೀರು ಕುಡ್ಕೊಂಡು ಬೆಳೆದಾರಂತೆ. 47 ವರ್ಷ ಅವ್ರಿಗೆ ಏಜು. 47 ವರ್ಷ ಆದ್ರೂ ಇಲ್ಲಿಗೆ ಬಂದು 2 ಕ್ಯಾನ್ ನೀರು ತೊಗೊಂಡೋಗಿ ಕುಡಿತಾರಂತೆ. ಕಾಶಿ ವಿಶ್ವೇಶ್ವರಯ್ಯ ಸ್ವಾಮಿ ದೇವಸ್ಥಾನ. ಎರಡನೇ ಕಾಶಿ ಅಂತ ಕರೆಯೋದಕ್ಕೆ ಇದೊಂದು ರೀಸನ್ನು, ಇಲ್ಲಿ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಒಳಗಡೆ ವಿಶ್ವೇಶ್ವರಯ್ಯ ಇದ್ದಾರೆ, ಬನ್ನಿ ತೋರಿಸ್ತೀನಿ.